Audio Jungle.
Kushtagi ನಗರದ ಶ್ರೀ ಸುಕ್ಷೇತ್ರವಾಗಿರ್ತಕ್ಕಂಥ ಮದ್ದಾನೇಶ್ವರ ಮಠದಲ್ಲಿ ತಾರೀಕು ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಭವ್ಯ ಶಿಲಾಮಂಟಪದ ಅಡಿಗಲ್ಲು ಸಮಾರಂಭ ಬಹಳ ಎಲ್ಲ ಭಕ್ತರ ಒಂದು ಸದಿಚ್ಛೆ ಮೇರೆಗೆ ಮತ್ತು ಗುರುಗಳ ಒಂದು ಸಂಕಲ್ಪದ ಮೇರೆಗೆ ಒಂದು ಅಂದಾಜು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಶಿಲಾಮಂಟಪವನ್ನು ನಿರ್ಮಿಸ ನಿರ್ ನಿರ್ಮಾಣ ಮಾಡಬೇಕಾಗಿದೆ. ಆದ ಕಾರಣ ಸಮಸ್ತ ಕುಷ್ಟಗಿ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಈ ಒಂದು ಅಡಿಗಲ್ಲು ಸಮಾರಂಭದಲ್ಲಿ ಪಾಲ್ಗೊಂಡು ಆ ಮದ್ದಾನೇಶನ ಒಂದು ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾವು ಆಶೀರ್ವದಿಸ್ತಾ ಇದ್ದೇವೆ.
ಯಾರ್ಯಾರು ಬರ್ತಾರಪ್ಪ ಕಾರ್ಯಕ್ರಮಕ್ಕೆ?
ಕಾರ್ಯಕ್ರಮದಲ್ಲಿ ಹಲವಾರು ಹಿರಿಯರು, ಮುಖಂಡರು ಮತ್ತು ಊರಿನ ಗಣ್ಯಮಾನ್ಯರು ಕೂಡ ಆ ಒಂದು ಸ ಮಹಾಪೂಜೆಯಲ್ಲಿ ಪಾಲ್ಗೊಳ್ಳುವವರಿದ್ದಾರೆ. ಅದಕ್ಕೆ ಇನ್ನೂ ಅನೇಕ ಭಕ್ತರು ಕೂಡ ಅದರಲ್ಲಿ ಪಾಲ್ಗೊಳ್ಳುವ ಕೆಲಸವನ್ನು ಮಾಡಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ತಿಳಿಸ್ತಾ ಇದೆ.